ರಸ್ತೆ ಕಾಮಗಾರಿಗೆ ಸಿದ್ದು ಪಾಟೀಲ್ ಚಾಲನೆ. ಚಿಟಗುಪ್ಪ ಪಟ್ಟಣದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯೋಜನೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಒಂಬತ್ತರ ಮಾರ್ಗವಾಗಿ ಶಮತಾಬಾದ್ ಗ್ರಾಮದವರೆಗೂ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ ಎರಡೂವರೆ ಕಿಲೋಮೀಟರ್ ಹಾಗೂ ಮಾಡ್ಗೋಳ ಗ್ರಾಮದಿಂದ ಮಂಗಲಗಿ ಹೋಗುವ ರಸ್ತೆ ಎರಡು ಕಿಲೋಮೀಟರ್ ಡಾಂಬರೀಕರಣ ರಸ್ತೆ ಕಾಮಗಾರಿಗೆ ಹುಮ್ನಾಬಾದ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಚಾಲನೆ ನೀಡಿ, ಗುತ್ತಿಗೆದಾರರು ರಸ್ತೆಯ ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ, ನನ್ನ ಗಮನಕ್ಕೆ ತನ್ನಿ, ಊರಿನ ಯಾವುದೇ ಸಮಸ್ಯೆ ಇದ್ದರೂ ಶೀಘ್ರದಲ್ಲಿ ಪರಿಹರಿಸುವುದಾಗಿ ತಿಳಿಸಿದರು. ಸಭೆಯಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ವಿಶ್ವನಾಥ್ ಪಾಟೀಲ್, ನೂತನ ಜಿಲ್ಲಾ ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ಪಾಟೀಲ್, ಗಣ್ಯರು, ಕಾರ್ಯಕರ್ತರು ಹಾಜರಿದ್ದರು. Shrimantrao Inchure, N K S T V four news, Bidar.
ನೀವು ಈ ಕಡೆ ಅಂತಿಲ್ಲ. ಇವತ್ತು ತಾವು ಕೂಡ ಸಂಪರ್ಕದಾಗ ಇರ್ಬೇಕು ಒಬ್ರಿಗೊಬ್ರು. ನಾವು ಪದೇ ಪದೇ ಬರಬೇಕು, ತಾವು ಪದೇ ಪದೇ ಬಂದ್ರ ಅಂತಂದ್ರ ಏನಿದೆ ಅಂತಂದ್ರ, ಈ ತಾಯಿ ಮಕ್ಕಳಿಗೆ ಹಾಲು ಯಾವ ಕುಡಿಸ್ತಾರ, ಥೋಡೆ ಹತ್ತಂತಂದ್ರ ಜಲ್ದಿ ಕೊಡ್ತಾರೆ. ತನ್ನೆ ಹಾಲತ್ತಿತ್ತಂದ್ರ ಏ ಎಲ್ಲ ಓಕೆ ಅದ ಅಂತ ಸ್ವಲ್ಪ ಇದು ಮಾಡಲ್ಲ. ಅದಕ್ಕಾಗಿ ಯಾವುದೇ ಸಮಸ್ಯೆಗಳಿರ್ಲಿ ಗೊತ್ತಾ ಗೊತ್ತಾ ತಾವೇನು ಎಲ್ಲಾ ಆಶೀರ್ವಾದ ಮಾಡಿ ಇವತ್ತು ಶಾಸಕನಾಗಿ ಮಾಡಿದಿರಿ. ಇವತ್ತು ನಮ್ಮ ಕರ್ತವ್ಯ ಇದೆ ಗೊತ್ತಾ, ಎಲ್ಲಾ ಕ್ಷೇತ್ರದಲ್ಲಿ ಇವತ್ತು ಯಾವುದೇ ಏನು ಸಮಸ್ಯೆಗಳಿದ್ರು ನಾವು ಸ್ಪಂದನೆ ಮಾಡಿ ಆ ಕಾರ್ಯಗಳು ಮಾಡ್ಬೇಕಾಗ್ತದೆ ಗೊತ್ತಾ. ಇನ್ನೊಂದು ಏನು ಕೆಲಸ ಕೆಲಸಗಳಿರ್ಲಿ ಇವತ್ತ ಅವು ಕೂಡ ಹಂತ ಹಂತವಾಗಿ, ಒಮ್ಮೆ ಎಲ್ಲ ಹೇಳೋರು ಕೂಡ ಆಗಲ್ಲ, ಹಂತ ಹಂತವಾಗಿ ಈಗಿನ ಹದಿನಾಲ್ಕು ತಿಂಗಳಾಗ್ಯದ, ಇನ್ನ ಮೂರುವರೆ ವರ್ಷ ಇದೆ. ತಮ್ಮ ಆಶೀರ್ವಾದ ಅಂದ್ರೆ ಇನ್ನ ಇಪ್ಪತ್ತು ವರ್ಷ ಇರ್ಬೋದು. ತಮ್ಮ ಆಶೀರ್ವಾದ ಇತ್ತಂದ್ರ ನಾ ಎಲ್ಲ ಮತ್ ನಾನೇ ಮಾಡೀನಿ ಇದು ಮಾಡ್ತಾ ಅಂತಂದ್ರೆ ಆಗಲ್ಲ. ಆದ್ರೆ ತಮ್ಮೆಲ್ಲರ ಆಶೀರ್ವಾದ ಸಹಕಾರ ಯಾವಾಗಿನ ತನಕ ಇರ್ತದೆ, ಯಾರ್ಲಿಂದ ಏನು ಮಾಡಕ್ ಆಗಲ್ಲ. ಅದಕ್ಕಾಗಿ ನಾನು ಹೇಳೋದು ಇಷ್ಟೇ ತಾತ್ಪರ್ಯ ಏನಂತಂದ್ರ, ತಾವು ಆಶೀರ್ವಾದ ಮಾಡಿರಿ, ನಾವ್ ಇವತ್ತ ಕೆಲಸ ಮಾಡಿ ತೋರ್ಸ್ಬೇಕಾಗ್ಯದ. ತಮ್ದು ಯಾವುದೇ ಕೆಲಸಗಳಿರ್ಲಿ, ಇವತ್ತು ಯಾವುದೇ ಈಗ ಎಲೆಕ್ಷನ್ ಬಂದಾಗ ಪಕ್ಷ ಇರುತ್ತೆ, ಈಗ ಕಾಂಗ್ರೆಸ್ ಇದೆ, ಜೆ ಡಿ ಎಸ್ ಇದೆ, ಬಿಜೆಪಿ ಇದೆ. ಎಲೆಕ್ಷನ್ ಮುಗಿದ ಮ್ಯಾಕ ನಾವ್ ಎಲ್ಲರೂ ಒಂದೇ. ನಾವು ಯಾವ್ದು ನೋಡ್ಬೇಕಂತಂದ್ರ ಅಭಿವೃದ್ಧಿ ಒಂದೇ ನೋಡ್ಬೇಕು. ಅವಾಗ ನಾವ್ ಅದೇ ಪಾರ್ಶಿಲಿಟಿ ಮಾಡ್ಕೋತ ಹೋದೇವ್ ಅಂತಂದ್ರ, ಏನಿ ನಾವ್ ಬಿಜೆಪಿ ಇದ್ದೇವೆ, ನೀ ಕಾಂಗ್ರೆಸ್ ಓಟ್ ಹಾಕಿಲ್ಲ, ನೀ ಜೆ ಡಿ ಎಸ್ ಓಟ್ ಹಾಕಿಲ್ಲ ಅಂದ್ರ ಅವಾಗ ಅಭಿವೃದ್ಧಿ ಮಾಡಕ್ ಸಾಧ್ಯ ಇಲ್ಲ. ಇವತ್ತ ಇವತ್ ಹಾಕಲ್ದವ್ ಬಿ ನಮ್ಮವೇ, ಹಾಕಿದವ್ ಬಿ ನಮ್ಮವನೇ. ಅದೇ ಅಲ್ಲ, ನಾವ್ ಇಲ್ಲೇ ಇಲ್ಲೇ ಮಾಡ್ಕೋತೇವೆ, ಗೌಡ್ರಿ ಬಿಜೆಪಿದಾಗ ಹರ, ಮತ್ತೊಬ್ರು ಎಲ್ಲೋ ಹರ ಅಂತಂದ್ರ ಆಗ್ತದ? ಎಲ್ಲರೂ ಕೈ ಜೋಡಿಸಿದಾಗ ಡೆವಲಪ್ಮೆಂಟ್ ಆಗ್ತದ. ಡೆವಲಪ್ಮೆಂಟ್ ಅಭಿವೃದ್ಧಿ ಮಾಡ್ಬೇಕಂದ್ರ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ಬೇಕು ಗೊತ್ತಾ, ಎಲ್ಲರೂ ಒಗ್ಗೂಡಿ ಕೆಲಸ ಮಾಡ್ಬೇಕು. ತಾವ್ ನೋಡ್ಬೋದು ಗೊತ್ತಾ, ನಮ್ ಕಡೆ ಹಿಂಗ್ ಪಾರ್ಶಿಲಿಟಿ ಮಾಡ್ಕೋತಾರ, ನೀವು ಮೈಸೂರು ಬೆಂಗಳೂರು ಕಡೆ ಎಲ್ಲೂ ಇಲ್ಲ. ಅಭಿವೃದ್ಧಿ ಬಂತು ಅಂತಂದ್ರ ಯಾವ ಪಕ್ಷ ಇಲ್ಲ, ಯಾವ್ದೇನಿಲ್ಲ, ಎಲ್ಲರೂ ಕೈ ಜೋಡಿಸ್ಕೊಂಡ್ ಕೇಳ್ತಾರ, ಹಕ್ಲಿಂದ ಕೇಳ್ತಾರ, ಹೋರಾಟ ಮಾಡಿ ಕೇಳ್ತಾರ ಇವತ್ತು. ಅದೇ ತರ ನಾವು ಕೂಡ ಮಾಡ್ಕೊಂಡು ಹೋಗ್ಬೇಕು ಗೊತ್ತಾ, ಅವಾಗ ಮಾತ್ರ ನಮ್ದು ಅಭಿವೃದ್ಧಿ ಆಗ್ತದ. ಇಲ್ಲ ಹೆಂಗಿರ್ತದ ಅವ.